ತೊಂದರೆ ಆಗ್ತಿದೆ ನೋಡಿ. ಮೊನ್ನೆ ಬಂದ್ರು ಇಲ್ಲಿ, ಬುಡೆ ತಂದು ಇಲ್ಲಿ ಓಪನ್ ಮಾಡ್ಬಿಟ್ರು ಜಾಗನ. ರೆಡಿ ಮಾಡ್ತಾ ಇದೀವಿ, ನಮ್ಗೆ ಆರ್ಡರ್ ಬಂದಿದೆ ಅಂತ. ಆಗ ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಿಂದ ಅದು ಹಂಗೆ ಬಿದ್ದೈತೆ. ಅಲ್ಲಿ ಬರೋರು ಉಗಿಯೋದು ಮಾಡೋದು, ಕಸ ಪಸ ಎಲ್ಲ ಹಳ್ಳಾಗಿ ಸೊಳ್ಳೆ ಪಳ್ಳೆ ಕುಂತು ಮಕ್ಳು ಮರಿ ಇರೋರು ಓಡಾಡ್ತೀವಿ, ತೊಂದ್ರೆ. ಇಲ್ಲಿ 11 ಗಂಟೆ ಆಯ್ತು ಅಂದ್ರೆ ನೈಟು ಫುಲ್ ಒಂದ್ ಗಾಡಿ ಕಸ ಬಿದ್ದಿರ್ತದೆ ಇಲ್ಲಿ. ಅಲ್ಲಿ ಮನೆಯವರೆಲ್ಲ ತಂದು ಅಲ್ಲಿ ಹಳ್ಳಿ ಬಿಸಾಕ್ತಾರೆ, ತಗೊಂಡ್ ಹೋಗ್ಬಿಡ್ತಾರೆ ಅವರು ಬಂದು ಮಾಮೂಲಿ ಹಿಂಗೆ ತಗೊಂಡ್ ಹೋಗ್ಬಿಡು ಅಷ್ಟೇನೆ.
ಗಾಡಿ ನಿಲ್ಸಿರಲ್ಲ.
ರಾತ್ರಿ 11 ಗಂಟೆ ಆಯ್ತು ಲಾಟು ನಾಯಿಗಳು ತಂದು ತಂದು ಎಲ್ಲ ಇಲ್ಲಿ ಬಾಕ್ಲು ಮುಂದೆ ಅಲ್ಲಿ ಇಲ್ಲಿ ಎಲ್ಲ ನಾಯಿಗಳು ತಂದು ತಂದು ಬಿಸಾಕಿರ್ತಾರೆ.
ಇಲ್ಲಿ ಯಾವುದೇ ರೀತಿ ಸಿಸಿ ಕ್ಯಾಮ್ರಾಗಳಿಲ್ಲ.
ಕ್ಯಾಮ್ರಾ ಯಾವ ಇಲ್ಲ ಇಲ್ಲಿ, ಹೇಳೋರು ಇಲ್ಲ ಕೇಳೋರು ಇಲ್ಲ. ಯಾಕೆ ಹಾಕ್ತೀರಾ ಯಾಕೆ ಮಾಡ್ತಿದ್ದೆ ಯಾರು ಒಬ್ಬರು ಕೇಳಲ್ಲ. ಬೆಳಗ್ಗೆ ಬಾತು ಅರ್ಧ ಗಾಡಿ ಕಸ ಇರ್ತದೆ ಮನೆ ಅಲ್ಲಿ ಡೌನ್ ಎಲ್ಲ 11 ಗಂಟೆ ಮೇಲೆ ಫುಲ್ಲು ಲಾಟ್ ತಂದು ತಂದು ಬಿಸಾಕ್ಬಿಡ್ತಾರೆ ಇಲ್ಲಿ.
ಇವಾಗ ಅಲ್ಲಿ ಗುಂಡಿ ತೆಗ್ದಿದಾರಲ್ಲ, ತೆಗೆದ್ಮೇಲೆ ಮತ್ತೆ ಅವ್ರು ಬರ್ಲಿಲ್ಲ ಅದನ್ನ ಮುಚ್ಚಕ್ಕೆ.
ಗುಂಡಿ ಮುಚ್ಚ ಬಂದಿಲ್ಲ, ಕಸ ಹಾಕೋದು ತಪ್ಪಿಸಿಲ್ಲ ಅಲ್ಲಿಗೆ. ಯಾರು ಹಾಕ್ಬಾರ್ದು, ಕಂಟ್ರೋಲೇ ಮಾಡಿಲ್ಲ. ರಾತ್ರಿ 11 ಗಂಟೆ ಮೇಲೆ ಮನೆಯೆಲ್ಲ ಬಂದು ಹಾಕೋದು ನೈಟ್ 11 ಗಂಟೆಗೆ. ಅದನ್ನು ಕಂಟ್ರೋಲ್ ಮಾಡಿಲ್ಲ, ಕೇಳಿಲ್ಲ, ಮಾಡಿಲ್ಲ. ಬೆಳಗ್ಗೆ ಎದ್ದು ನಾವು ಬರ್ಬೇಕು, ಇದು ನೋಡಿ ಮನೆ ಬಾಗ್ಲಲ್ಲಿ ಲಾಟ್ ಲಾಟ್ ನಾಯಿಗಳೆಲ್ಲ ತಂದು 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 ಮನೆ ಬಾಗ್ಲಲ್ಲಿ ಫುಲ್ ಬಿಸಾಕಿರ್ತವೆ. ಅದು ಯಾರು ಕೇಳ್ತಾ ಇಲ್ಲ. ಈ ಮನೆಯವ್ರು ಕೂಡ ಹಂಗೆ ಮಾಡ್ತಾರೆ. ಗಾಡಿಗಳು ಬಂದ್ರೆ ಮನೆಕಾಲ ಹಾಕಲ್ಲ, ಮಟ್ಟಲ್ಲ, ಎದ್ದಾಳಲ್ಲ, ಮೇಕ ಹಾಕಲ್ಲ. ಅಂದ್ರೆ ನಾದು 11 ಗಂಟೆ ಮಾಡ್ತಾರೆ ಎಲ್ಲರೂ ಸೇರ್ಕೊಂಡು. ಅದು ಯಾರು ಕೇಳ್ತಾ ಇಲ್ಲ.
ಬೆಳಿಗ್ಗೆ ಮಾಮೂಲಿ BBMP ಬಂದು ತಗೊಂಡು ಹೋಗ್ತಾರ ಅದನ್ನ.
ತಗೊಂಡು ಹೋಗ್ಬಿಡ್ತಾರೆ ಲಾಟ್ ಯಾಕೆ ಲಾಟ್ ತಗೊಂಡು ಹೋಗ್ತಾರೆ. ನೈಟ್ 11 ಗಂಟೆಗೆಲ್ಲ ನೈಟ್ ಎಲ್ಲ ತಂದು ಹೋಗ್ಬಿಡ್ತಾರೆ ಹಳ್ಳಕ್ಕೆ.
ಬೆಳಿಗ್ಗೆ ಹೊತ್ತು 8-9 ಗಂಟೆವರೆಗೂ ಹಂಗೆ ಇರುತ್ತೆ ಅದು.
ಹಂಗೆ ಇರ್ತೈತೆ. ಇದ್ದಕ್ಕೂ ನೈಟ್ ಮತ್ತೆ ಶುರು ಮಾಡ್ಬಿಡ್ತಾರೆ ಹಾಕೋದು. ತಂದು ತಂದು ಅಲ್ಲಿ ಆ ಗಾಡಿ ಇದೆಲ್ಲ ಮುಂದ್ಗಡೆ ಡೌನಲ್ಲಿ ಅಲ್ಲಿ ತಂದು ಒಂದು ಲಾಟ್ ಹಾಕ್ಬಿಡ್ತಾರೆ.
ಅದರಿಂದ ಇವಾಗ ಜನಗಳಿಗೆ ಅನೇಕ ಡೆಂಗ್ಯೂ, ಮಲೇರಿಯಾ ಜ್ವರ
ಮಳೆ ಜ್ವರಗಳು ಬರ್ತಾ ಇದೆ, ಮಕ್ಳು ಜ್ವರ ಬರ್ತವೆ, ಅದೇ ತೊಂದರೆ ಆಗಿರೋದು. ಅದ್ಯಾರು ಕೇಳೋದು ಇಲ್ಲ, ಯಾಕೆ ಹಿಂಗೆ ಮಾಡ್ತಾ ಇದ್ದು ಒಬ್ರು ಕೇಳಲ್ಲ ಅಲ್ಲಿ.
ಇದರಿಂದ ನಿಮ್ ವ್ಯಾಪಾರಕ್ಕೆ ಏನಾದ್ರು ತೊಂದರೆ ಆಗಿದೆಯಾ?
ತೊಂದರೆ ಆಗ್ತೈತೆ, ಏನೇ ಮಾಡ್ತಾರೆ ಗಲೀಜುಗಳು ಯಾರು ಬರಲ್ಲ, ಆ ಗಲೀಜು ಹಂಗೆ ವಾಪಸ್ ಹೋಗ್ಬಿಡ್ತಾರೆ. ಅದು ನೋಡಿದ್ರೆ ಸೊಳ್ಳೆ ಪಳ್ಳೆ ಮುತ್ತಾರೆ, ಆ ಥರ ತೊಂದರೆ ಆಗ್ತಾ ಇದೆ. ಆಯ್ತು, ಇನ್ನೇ ತುಂಬ ಜನ ಹೇಳ್ತಾ ಇದೆ, ಯಾರು ಅದು ಕೇಳ ತಗೊಳ್ತಾ ಇಲ್ಲ.